Hello everyone, good morning. ಇವತ್ತು ನಾನು ಬೆಳೆ ಬೆಳಗ್ಗೆನೇ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಏನಕ್ಕಪ್ಪ ಇಷ್ಟು ಬೆಳಗ್ಗೆನೇ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ನಿಮಗೆ ತುಂಬ ವಿಶೇಷವಾಗಿ ಮತ್ತು ಅಪರೂಪಕ್ಕೆ ಸಿಗುವಂತಹ ಒಂದು ಐಟಮ್ ಬಗ್ಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. Welcome back to my channel friends. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇವತ್ತು ನಾನು ಕಳಲೆ ಗೊಜ್ಜು ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಳಲೆ ಗೊಜ್ಜಿಗೆ ಬೇಕಾಗಿರುವಂತಹ ಮಸಾಲೆ ಐಟಮ್ಸ್ ಏನಪ್ಪ ಅಂದರೆ ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿನ ಪುಡಿ, ಇಷ್ಟೇ, ಇನ್ನೇನು ಹಾಕಿಲ್ಲ. ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಫ್ರೆಂಡ್ಸ್ ಹಾಕೋದು. ನೋಡಿ, ನಿಮ್ಗೆ ಎಷ್ಟು ಕಳಲೆ ಸಿಗುತ್ತೆ ಅದನ್ನು ನೋಡ್ಕೊಂಡು ಅದೇ ಕ್ವಾಂಟಿಟಿಯಲ್ಲಿ ನಾವು ಮಸಾಲೆ ಹಾಕೊಳ್ಳೋದು. ನೋಡಿ, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀವಿ ಇಲ್ಲಿ. ಮತ್ತು ಒಂದು ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀವಿ. ಒಂದು ಮೂರು ಸ್ಪೂನಷ್ಟು ನಾವು ಸಾಂಬಾರು ಬೀಜ ಇರುತ್ತಲ್ವ, ಅದ್ರ ಪೌಡ್ರ್ ಹಾಕಿದ್ದೀವಿ. ಅದ್ರ ಜೊತೆಗೆ ನಾವು ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀವಿ ಫ್ರೆಂಡ್ಸ್. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೇಸ್ಟ್ ಅಷ್ಟೇ. ನೋಡಿ, ಮಸಾಲೆ ಮೊದಲಿಂದ ಹೇಳ್ತೀನಿ.
ಬೆಳ್ಳುಳ್ಳಿ ಪೇಸ್ಟ್.
ಹಾಕಿ. ಅಯ್ಯೋ, ಅಷ್ಟೊಂದು ಬೇಡ ವೀಣಾ, ಮಸಾಲೆ ಜಾಸ್ತಿ ಇದೆಯಾ?
ಹ್ಞೂ, ಮೊದಲೇ ರೆಡಿ ಮಾಡಿ ಇಟ್ಕೊಂಡು ಇಷ್ಟು ದಿನ ಅಂತ ಬೆಳ್ಳುಳ್ಳಿ ಪೇಸ್ಟ್.
ಹಾ.
ಶುಂಠಿ ಪೇಸ್ಟ್.
ಹಾ,
ಅದಕ್ಕೆ ಟೊಮೊಟೊ ಜಾಸ್ತಿ ಹಾಕೋದು.
ಇದು ಬೇರೆ ಹೀಟ್ ಅಲ್ವಾ?
ಹ್ಞೂ,
ಎಲ್ಲ ಹೇಳ್ಬೇಕಲ್ಲಿ.
ಅದೇ ಬೇರೆದಕ್ಕೆ ಹಾಕ್ಬಿಟ್ರು. ಕಡೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀರಾ?
ಅವರಿಬ್ರು ಏನ್ ಮಾಡ್ತಾರೆ ನೋಡಲ್ಲಿ.
ಹ್ಮ್
ರಯ ರಯ.
ಏನು ಆಂಟಿ ಅದು?
ಇದಕ್ಕೆ ಮುಚ್ಚಳ ಹಾಕ್ಬಾರ್ದು ಬೇಯುವಾಗ.
ಹಾಂ, ನೀವೇನು ಮಾಡ್ತಾಯಿದ್ದೀರಾ ಆಂಟಿ ಇವಾಗ ಅಡುಗೆನ?
ಕಳಿಲೆ ಗೊಜ್ಜು,
ಹಾಂ
ಬಿದಿರು ಬಿದಿರು ಬಿದಿರು
ಬಿದಿರು ಬಿದಿರು
ಹಾಂ
ಕರಳೆ.
ಬಿದಿರು ಅಂತಾರೆ ಹಳ್ಳಿ ಭಾಷೆಯಲ್ಲಿ, ಕಳಿಲೆ ಅಂತೀವಿ ನಾವು.
ಹಾಂ ಹಾಂ
ನಮ್ಮ ಕೊಡಗಿನ ಕಡೆ ಎಲ್ಲ ಜಾಸ್ತಿ, ಮಲೆನಾಡು ಕಡೆ ಜಾಸ್ತಿ ಬರುತ್ತೆ. ಅದು ಮಳೆಗಾಲದಲ್ಲಿ ಮಾತ್ರ ಸಿಗೋದು.
ಹಾಂ
ಒಂದು ತಿಂಗಳು ಅಷ್ಟೇನೆ ಅದು ಬರುತ್ತೆ, ನೆಕ್ಸ್ಟ್ ಅದು ಸಿಗೋದಿಲ್ಲ.
ಹಾಂ.
ಇದಕ್ಕೆ ಹಾ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಒಂದು ಒಂದು ಕಾಲು ಗಂಟೆ ಚೆನ್ನಾಗಿ ಬೇಯಿಸ್ಬೇಕು.
ಇವಾಗ ಇದನ್ನು ಬೇಯಿಸಿ ಬಸ್ಕೋತೀರಾ?
ಬೇಯಿಸಿ ಅದರ ನೀರನ್ನ ಚೆಲ್ಬಿಡ್ಬೇಕು,
ಹಾಂ
ಯಾಕೆಂದ್ರೆ ಅದು ಕಹಿ ಬರುತ್ತೆ.
ಹಾಂ.
ಬೇಯಿಸಿ ಮಸಾಲೆ ಹಾಕಿ ಮಾಡಿದ್ರು ಮಾಡ್ಬೋದು.
ಅದು ಜಾಸ್ತಿ ಈಟು ಅಂತೀರಿ, ಮತ್ತು ಈ ಈಟಲ್ವಾ?
ಅದಕ್ಕೆ ಮಳೆಗಾಲದಲ್ಲಿ ಅದು ಬರೋದು, ಮಳೆಗಾಲದಲ್ಲಿ ತಿನ್ನೋದು.
ಹಾಂ. ಉಪ್ಪಿನ ಪುಡಿ ಹಾಕಿದ್ರಾ?
ಉಪ್ಪು ಹಾಕಿದ್ದೀನಿ.
ಹ್ಞೂ.
ಇರುತ್ತಾ ಸ್ಮೆಲ್ಲು?
ಅಲ್ಲ, ಅದು ಅದೇ ಒಂಥರ ಸ್ಮೆಲ್.
ಹಾಂ ಹಾಂ
ಅದು ಗಮ್ ಅಂತ ಅನ್ನಂಗಿಲ್ಲ, ಅದೇ ಒಂಥರ ಡಿಫ್ರೆಂಟ್
ಹಾಂ
ಫ್ಲೇವರ್.
ಫ್ಲೇವರ್.
ಹಾಂ ನೋಡಿ, ಇದೇನು ಪೂರ್ತಿ ಬೇಯಿಸ್ಬೇಕಂಟಿ?
ಅದು ಬೇಯಲ್ಲ, ಕರ್ಕ ಕರ್ಕು ಅಂತಾನೆ ಇರುತ್ತೆ ಸಾಂಬಾರಲ್ಲವೇ, ಗೊಜ್ಜಲ್ಲೂ ಕರ್ಕ ಕರ್ಕ ಅದು ಬೇಯಲ್ಲ.
ಹಾಂ ಮತ್ತೆ ಹ್ಞೂ
ಅದು ಮೆತ್ತಿಗೆ ಆಲೂಗೆಡ್ಡೆ ಹಂಗೆ ಅಥವಾ ತರಕಾರಿ ಥರ ಬೇಯಲ್ಲ ಅದು.
ಹಾಂ ಹಾಂ
ಆದರೂ ಬೇಯದೇ ಇದ್ರೂ ಅದೊಂಥರ ಟೇಸ್ಟ್.
ಸ್ವಲ್ಪ ಬಿಸಿ ಮಾಡಿ.
ಸ್ವಲ್ಪ ಏನಿಲ್ಲ, ಚೆನ್ನಾಗಿ ಬೇಯಿಸ್ಬೇಕು. ಒಂದು ಅರ್ಧ ಗಂಟೆ ಈರುಳ್ಳಿ ಒಗ್ಗರಣೆ.
ಹಾಂ ಕೊಯ್ತಾ ಇದ್ದೀರಾ? ಕಟ್ ಮಾಡ್ತಿರೋದಾ?
ಹಾಂ, ಒಗ್ಗರಣೆ ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ.
ಹಾಂ ಹಾಂ ಹ್ಞೂ ಹ್ಞೂ ಮಸಾಲೆ ರುಬ್ಬಿಟ್ಕೊಂಡಿರೋದನ್ನ ಅದಾದಮೇಲೆ ಹಾಕೋದಾ?
ಮಸಾಲೆ, ಹಾಂ ಮಸಾಲೆ ರೆಡಿ.
ಮಸಾಲೆ ರೆಡಿ ಆಯ್ತು. ಆಂಟಿ ಮೇಲೆ ಐತೆ ನೋಡಿ, ಬಟ್ಟೆ ಇಟ್ಕೊಳ್ಳೋದು.
ಸಾಕಾ ಈರುಳ್ಳಿ?
ಸಾಕು, ನಿಮ್ಗೆ ಎಷ್ಟು ಬೇಕು ಅಷ್ಟು ಫುಲ್ ಹಾಕಿ ಅದೇ ಮತ್ತೆ ಇಡ್ಬೇಕು ಬಿಡಿ, ಮತ್ತೆ ಅದೇ ಸ್ಮೆಲ್ ಬರುತ್ತೆ.
ಅದಕ್ಕೆ ಕೇಳಿದೆ.
ನಾನು ಕೂದಲು ಫುಲ್ ಹಾಕ್ಬೇಕು.
ಒಂದು ಫ್ರೈ ಮಾಡೋಕ್ಕೆ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ರಿ, ಇದು ಅಷ್ಟು ವಿಶೇಷವಾದಂಥ ಅಡುಗೆನಾ?
ಇದು ವಿಶೇಷಣೆ.
ಆ ಥರ ವಿಶೇಷ ಅಂತ ಏನಿಲ್ಲ, ಇದು ವರ್ಷಕ್ಕೊಂದ್ಸರಿ ಬರೋಂಥದ್ದು ಫುಡ್ಡು.
ಹಾಂ
ಇದು ಹಳ್ಳಿ ಕಡೆಯಲ್ಲಿ ಸಿಗುತ್ತದೆ. ಇದು ಮಳೆಗಾಲದಲ್ಲಿ ನಮ್ಮ ಮೈಯೆಲ್ಲ ಕೋಲ್ಡ್ ಕೋಲ್ಡ್ ಮಾಡೋಕ್ಕೆ ಇದು ತಿಂದರೆ ತುಂಬ ಒಳ್ಳೆಯದು.
ಬಿಸಿಯಾಗಿರುತ್ತೆ ಇದು.
ಮತ್ತು ಇದರಿಂದ
ಇದು ಸ್ಟ್ರೋಕ್ ಸ್ಟ್ರೋಕ್ ಆಗಲ್ಲ ಇದನ್ನ ತಿಂದ್ರೆ.
ಓಕೆ ಓಕೆ ಹಾಂ
ಶೀತದಲ್ಲೇ ತಾನೇ ಸ್ಟ್ರೋಕ್ ಆಗೋದು.
ಹಾಂ ಹಾಂ ಹಾಂ
ಹಂಗಾಗಿ ಹೆಚ್ಚು ಕೋಲ್ಡ್ ಇರೋಂಥ ಟೈಮಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು ಒಳ್ಳೇದು.
ಟೈಮಲ್ಲಿ ತಿಂದರೆ ತುಂಬ ಒಳ್ಳೆಯದಾ? ಹಾಂ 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 ಇದು ಬೇಸಿಗೆಗಾಲದಲ್ಲಿ ಸಿಗೋದು ಇಲ್ಲ ಅಂತೀರಲ್ಲ?
ಬೇಸಿಗೆ ಕಾಲದಲ್ಲಿ ಸಿಗೋದು ಇಲ್ಲ
ಹಾಂ ಹಾಂ ಕಳಲೆ
ಕಡಿಮೆ.
ಅದನ್ನು ತುಂಬ ನೀಟಾಗಿ ಕ್ಲೀನ್ ಮಾಡಬೇಕಾಗುತ್ತಲ್ವ? ಇದಕ್ಕೆ ತುಂಬ ಹಾಂ
ಹೌದು, ಅದು ನೆನೆ ನೆನೆಸಿಡ್ಬೇಕು. ಅದನ್ನ ಸೆವೆನ್ ಡೇಸ್ ಇಡ್ಬೋದು.
ಹಾಂ ಹಾಂ ಹಾಂ
ನೀರನ್ನ ಬದಲಾಯಿಸಿ ಬದಲಾಯಿಸಿ ಇಡ್ತಾ ಇರಬೇಕು.
ಹಾಂ
ಹಂಗಾಗಿ ಇಟ್ಟಾಗ ಅದು ಒಂದು ಹತ್ತು ದಿನವರೆಗೂ ಇಟ್ಕೊಂಡು ತಿನ್ಬೋದು.
ಓಕೆ ಓಕೆ
ಅಂದ್ರೆ ತಿನ್ಬೋದು ಅಂದ್ರೆ ಮಾಡೋಕ್ಕಿಂತ ಮುಂಚೆನೆ ನೆನೆಸಿಟ್ಟಿರ್ತೀವಲ್ವ, ನೀರೊಳಗೆ ಹಾಕಿರ್ತೀವಲ್ಲ, ಅದನ್ನ ಪ್ರತಿದಿನ ಅದನ್ನ ಬದಲಾವಣೆ ಮಾಡಬೇಕು.
ಹಾಂ ಹಾಂ
ನೀರನ್ನ ಬದಲಾವಣೆ ಮಾಡಿದಾಗ ಅದನ್ನ ಎಷ್ಟು ದಿನ ಬೇಕಾದ್ರೂ ಇಟ್ಟು ತಿನ್ಬೋದು.
ಹಾಂ ಹಾಂ
ಅಂದ್ರೆ ನೀರು ಹುಳಿ ಬರಬಾರ್ದು ಅದರಲ್ಲಿ. ಹುಳಿ ಬಂದ್ರೆ ಕೆಟ್ಟ ವಾಸನೆ ಬರುತ್ತೆ.
ಹಾಂ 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 ಕೆಟ್ಟ ವಾಸನೆ ಬರುತ್ತೆ.
ಹ್ಮ್ ನೀರನ್ನ
ಓಕೆ, ಮತ್ತು ಆ ನೀರನ್ನ ಯೂಸ್ ಮಾಡ್ಬೋದಾ ಅಥವಾ ಏನದು ಚೆಲ್ಲಬೇಕು?
ಚೆಲ್ಲಬೇಕು, ನೀರು ಯೂಸ್ ಮಾಡಬಾರ್ದು ಯೂಸ್ ಮಾಡಬಾರ್ದು,
ನೀರು ಯೂಸ್ ಮಾಡಬಾರ್ದು. ಹಾಂ ಹಾಂ ಅದು ನಾಯಿ ಅಥವಾ ಹಸು ಏನೋ ಹಾಕಬಾರ್ದು, ಗೊತ್ತಾ?
ಯಾವುದಕ್ಕೂ ಹಾಕ್ಬಾರ್ದು. ಅದು ಪಾಯ್ಸನ್ ಪಾಯ್ಸನ್ ತರ ಆಗುತ್ತೆ ಪ್ರಾಣಿಗಳಿಗೆ.
ಹಾಂ ಹಾಂ ಹಾಂ
ಅದನ್ನ ಪ್ರಾಣಿಗಳಿಗೆ ಏನಕ್ಕೂ ಯೂಸ್ ಮಾಡಬಾರ್ದು, ಚೆಲ್ಬಿಡ್ಬೇಕು.
ಹ್ಞೂ Okay okay. Hi Dhani, hi hi ಮಾಡಲ್ಲ? ಹಾಂ ನೋ.
ಅದು ಇವಾಗ ಬೆಂದಿದೆಯಾ ಆಂಟಿ?
ಬೆಂದಿಲ್ಲ, ಅದು ಬೇಯಲ್ಲ, ಆದರೂ ಸ್ವಲ್ಪ ಬೇಯುತ್ತೆ.
ಹಾಂ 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 ಅಲ್ಲ, ಇವಾಗ ಬಸಿಯಷ್ಟು ಬೆಂದಿದೆಯಾ ಅಂತ ನೀವು ಅದನ್ನು?
ಇನ್ನೊಂದು ಸ್ವಲ್ಪ ಇನ್ನೊಂದು ಹತ್ತು ನಿಮಿಷ ಬೇಯಲಿ,
ಹಾಂ
ಒಂದು ಕಾಲು ಗಂಟೆ ಬೇಯಿಸ್ಬೇಕು.
ಹಾಂ ಹಾಂ
ನೋಡು, ಈಗ ಕಹಿ ಇಲ್ಲ.
ಹಾಂ
ನೀ ದುಡ್ಡು ಕೊಡ್ತೀಯ ಅಂತ ನಂಗೆ ಗೊತ್ತಾ? ಅಡುಗೆ ಮಾಡಕ್ ಎರಡು ಜನ ಬಿಟ್ಟಿನಿ, ಕೂತ್ಕೊ ತಿಂಡಿ ಮಾಡ್ತಾರೆ.
ಹ್ಞೂ ಇಲ್ಲ ಇಲ್ಲ ಇಲ್ಲ.
ಕಹಿ ಇದೆಯಾ ಈಗ? ಇಲ್ಲ ಅಲ್ವಾ?
ಹ್ಞೂ
ಈಗ ಮಾ ಈಗ ಇನ್ನು ತೆಗೆದ್ಬಿಟ್ಟು ಮಸಾಲೆ ಹಾಕೋಣ, ಆಯ್ತಾ?
ಹ್ಞೂ ಹ್ಞೂ ಈ ಕಡೆ ಕಾಳು ಕೂಡ ಬೆಂದಿದೆ.
ಆ ಕಡೆ ಕಾಳು ಕೂಡ ಬೆಂದಿದೆ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇದಕ್ಕೂ ಉಪ್ಪು ಹಾಕಿದ್ದೀನಿ.
ಹಾಂ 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 ಹ್ಞೂ ಸರಿ ಸರಿ.
ಈಗ ಇದನ್ನು ತೆಗೆದ್ಬಿಟ್ಟು ಬಸ್ಬಿಟ್ಟು ಬೇರೆ ಪಾತ್ರೆಗೆ ಒಗ್ಗರಣೆ ಹಾಕೋಣ.
ಸ್ವಲ್ಪ ಕಲರು ಚೇಂಜ್ ಆಯ್ತಲ್ವಾ?
ಹೌದು, ಕಲರ್ ಚೇಂಜ್.
ಅವಾಗ ಫುಲ್ ವೈಟ್ ಇತ್ತು, ಈಗ ಒಂಚೂರು.
ಇದಕ್ಕೆ ನಾವು ಏನು ಅರಿಶಿನ ಪುಡಿ ಏನು ಹಾಕಿಲ್ಲ, ಆದರೂ ಕೂಡ ಕಲರ್
ಹಾಂ ಹಾಂ ಚೇಂಜ್ ಆಗಿದೆ.
ಚೇಂಜ್.
ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕಾ?
ಹ್ಞೂ, ಚೂರು ಎಣ್ಣೆ ಹಾಕಬೇಕು, ಚೆನ್ನಾಗಾಗುತ್ತೆ ಟೇಸ್ಟ್.
ಹಾಂ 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 ಹಾಂ
ಎಣ್ಣೆ ಕಾದ್ಮೇಲೆ
ಎಣ್ಣೆ ಕಾದ ನಂತರ ಏನಾಗ್ತಾ ಇದ್ದೀರಾ?
ಸಾಸಿವೆ, ಸಾಸಿವೆ ಪಟ ಪಟ ಅಂತ ಸಿಡಿಬೇಕು.
ಹಾಂ
ಕರಿಬೇವು ಸೊಪ್ಪು,
ಹ್ಞೂ
ಈರುಳ್ಳಿ,
ಕರ್ಬೇವಿನ ಸೊಪ್ಪು ಈರುಳ್ಳಿ ಫ್ರೈ ಮಾಡೋದು ಹಾಗೆ ಆಯಿಲಲ್ಲಿ.
ಹ್ಞೂ ಎಣ್ಣೆ ಒಳಗೆ ಸ್ವಲ್ಪ ಈರುಳ್ಳಿ ಕೆಂಪಾಗಬೇಕು, ಹಸಿ ಹಸಿ ವಾಸನೆ ಹೋಗ್ಬೇಕು ಈರುಳ್ಳಿ.
ಹಾಂ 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 ಹಾಂ
ನಾನು ವಿಡಿಯೋ ಮಾಡ್ತೀನಿ ಅಲ್ಲಿ.
ಇವಾಗ ಈರುಳ್ಳಿ ಎಣ್ಣೆಯಲ್ಲಿ ಆಯ್ತಾ ಆಂಟಿ ಫ್ರೈ ಮಾಡಿದ್ದು?
ಹಾಂ ಹಾಂ ಎಣ್ಣೆಲಿ ಫ್ರೈ, ಎಣ್ಣೆಲಿ ಒಗ್ಗರಣೆ ಒಳಗೇನೆ ಮಸಾಲೆ ಹಾಕ್ಬಿಡ್ಬೇಕು.
ಹಾಂ ಹಾಂ
ಮಸಾಲೆ ರುಬ್ಬಿಟ್ಟಿರ್ತೀವಲ್ವ, ಈ ಮಸಾಲೆ ಎಲ್ಲ ಹಾಕ್ಬೇಕು.
ಹಾಂ ಮಸಾಲೆ ಸ್ವಲ್ಪ ಜಾಸ್ತಿನೇ ರುಬ್ಕೋಬೇಕೇನಲ್ಲ?
ಜಾಸ್ತಿ ಅಂತೇನಿಲ್ಲ, ನಾವು ಜನ ನೋಡ್ಕೊಂಡು ಜಾಸ್ತಿ ಜನಕ್ಕೆ ಬೇಕಾದರೆ ಜಾಸ್ತಿ ಮಸಾಲೆ ಮಾಡ್ಕೋಬೇಕಾಗತ್ತೆ.
ಹಾಂ
ಕಡಿಮೆ ಜನ ಅಂತಂದ್ರೆ ಸ್ವಲ್ಪ ಮಸಾಲೆ ಕಡಿಮೆ ಮಾಡ್ಕೊಂಡ್ರು ನಡೆಯುತ್ತೆ. ಈ ಕಳಿಲೆ ಕ್ವಾಂಟಿಟಿ ಎಷ್ಟಿರುತ್ತೆ ಅದನ್ನ ನೋಡ್ಕೋಬೇಕು.
ಹಾಂ
ಇಲ್ಲಿ ಜಾಸ್ತಿನೇ ಇದೆ,
ಓಕೆ. ಕಾಳು ಕೂಡ ಈ ಕಡೆ ಬೆಂದಾಗಿದೆ.
ಈ ಕಡೆ ಬೆಂದಿದೆ.
ಹಾಂ, ಈ ಕಡೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀರಾ.
ಹ್ಮ್
ಆಲ್ರೆಡಿ ಕಳಲೆ ಇದ್ದೀರಾ ವಸ್ತು. ಮಸಾಲೆ ಪೌಡ್ರುಗಳೇನು ಸಪ್ರೇಟಾಗಿ ಹಾಕೋಂಥದ್ದಿಲ್ವಾ?
ಬೇಡ ಬೇಡ ಬೇಡ, ಇದು ಏನಿದ್ರು ಮನೇಲಿ ಮಾಡೋಂಥ ಮಾಮೂಲಿ ಮಸಾಲೆಗಳೇ ಸಾಕು.
ಹಾಂ ಹಾಂ
ಇದಕ್ಕೆ ಬೇರೆ ಗರಂ ಮಸಾಲೆ ಆಗಲಿ ಅಥವಾ ಚಿಕನ್ ಮಸಾಲ ಆಗಲಿ ಮಟನ್ ಮಸಾಲ ಆಗಲಿ ಯಾವುದು ಬೇಕಾಗಲ್ಲ. ಈಗ ಇದಕ್ಕೆ ಕಡಲೆಕಾಳು ಹಾಕ್ಬಿಡೋಣ.
ಓಕೆ.
ಆಮೇಲೆ ಇದು ಏನು ಬೆಂದೇನು ಕಲಸೋಗಲ್ಲ, ಹಾಗಾಗಿ ಇದನ್ನು ಹಾಕ್ಬಿಟ್ರೆ ಮಸಾಲೆ ಒಳಗೆ ಚೆನ್ನಾಗಿ ಮಸಾಲೆ ಹಿಡಿ ಬೇಯುತ್ತೆ.
ಹಾಂ, ಮಸಾಲೆ ಹಿಡಿಯುತ್ತೆ. Okay okay. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀರಾ ಅಥವಾ?
ಉಪ್ಪು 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 ಹಾಕಬೇಕು.
ಓಕೆ.
ಮೊದಲು ಸ್ವಲ್ಪ ಉಪ್ಪು ಹಾಕಿದ್ದು, ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು.
ಹಾಂ ಹಾಂ.
ಒಂದು ಕಾಲು ಗಂಟೆ ಕುದಿಸಿದ್ರೆ ಸಾಕು,
ಕಾಲು ಗಂಟೆ ಕುದಿಸಿದ್ರೆ ರೆಡಿ ಆಗುತ್ತೆ.
ರೆಡಿಯಾಗಿ. ಒಂಚೂರು ಅರ್ಶಿನ ಪುಡಿ ಹಾಕೋಣ. ಅರ್ಶಿನ ಪುಡಿ ಹಾಕಿದಾರಲ್ವ ಮಸಾಲೆಗೆ,
ಮಸಾಲೆಗೆ ಹಾಕಿದ್ದಾರೆ, ಸಾಕಾ?
ಮಸಾಲೆಗೆ ಹಾಕಿರ್ತೀವಲ್ವಲ್ಲ, ಅದೇ
ಸಾಕು. ಇವಾಗ ಇದನ್ನ ವಿಷಲ್ ಹಾಕ್ಸಲ್ಲ ಹಾಗೆ?
ಅರಿಶಿನ ಸಾಕು. ವಿಶಿಲೆ ವಿಶಿಲೇನು ಬೇಡ, ಹಿಂಗಾಗಿ ಓಪನ್ ಆಗಿ ಮಾಡಬೇಕು ಇದು. ಈಗ ನಾವಿದು ಇನ್ನೂ ಸ್ವಲ್ಪ ಕುದಿಬೇಕಲ್ವ, ಇದು ತುಂಬ ಗಟ್ಟಿ ಇದೆ, ಒಂದು ಸ್ವಲ್ಪ ನೀರು ಹಾಕೋಣ.
ಹಾಂ. ಹ್ಞೂ.
ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್.
ಹೌದು, ಘಮ ಘಮ ಅಂತ ಇದೆ.
ಈಗ ಸ್ವಲ್ಪ ನೀರು ಹಾಕೋಣ, ಯಾಕೆಂದ್ರೆ ಅದು ಗಟ್ಟಿಯಾಗಿದೆಯಲ್ಲ ಮಸಾಲೆ ಎಲ್ಲ.
ಹಾಂ. ಮತ್ತೆ ಬೆಂದು ಬೆಂದು ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ.
ಹಾಂ, ಕುದ್ದು ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ
ಮಸಾಲೆ ಕುದಿಬೇಕಾದ್ರೆ ಸ್ವಲ್ಪ ನೀರು ಬೇಕಲ್ಲ, ಕುದಿಸ್ಬೇಕು.
ಓಕೆ
ಕೆಲವೊಂದು ಪದಾರ್ಥಗಳಿಗೆ ಮುಚ್ಚಳ ಹಾಕ್ತಾನೆ ಮಾಡಿದರೆ ಅದು ಟೇಸ್ಟ್ ಬರುತ್ತೆ. ಈಗ ಹಾಗಲಕಾಯಿ ಇರ್ಬೋದು, ಹಾಗಲಕಾಯಿಗೂ ಕೂಡ ನಮ್ಮ ಹಿರಿಯವರು ಮುಚ್ಚಳ ಹಾಕ್ತಿರ್ಲಿಲ್ಲ.
ಓಕೆ ಓಕೆ
ಮುಚ್ಚಳ ಹಾಕಿದ್ರೆ ಆ ಕಹಿ ಅಂಶ ಎಲ್ಲ ಮತ್ತೆ ಒಳಗೆ ಬರುತ್ತೆ ಅಂತೇಳಿ ಮುಚ್ಚಳ ಹಾಕಲ್ಲ,
ಓಕೆ ಓಕೆ. ಹಾಗಲಕಾಯಿಗೆ ಮಾಡುವಾಗ ಮುಚ್ಚಳ ಹಾಕ್ಬಾರ್ದು. ಹಾಗಲಕಾಯಿ ಮಾಡುವಾಗ ಪಲ್ಯನ
ಮುಚ್ಚಳ ಹಾಕಲ್ಲ. ಹ್ಮ್ ಹ್ಮ್ ಅದನ್ನು ಕೂಡ ಕುಕ್ಕರ್ಲೆಲ್ಲ ಮಾಡೋದಿಲ್ಲ, ಅದನ್ನು ಓಪನ್ ಓಪನ್ ಪಾತ್ರೆ ಮಾಡ್ತೀವಿ.
ಹಾಗೆ ಪಾತ್ರೆಯಲ್ಲಿ ಓಪನ್ ಆಗಿ. ಹಾಂ. ಮೊದಲು ಕೆಲವರು ಬೇಯಿಸಿ ಬಸ್ಕೋತಾರಲ್ಲ, ಅದೆಲ್ಲ ಚೆನ್ನಾಗಿರಲ್ಲ ಅಲ್ವಾ? ಅದರ ಅಂಶನೇ ಹೋಗಿರುತ್ತೆ.
ಅದ್ರದ್ದು ಅದ್ರದ್ದು ಇದೇ ಹೋಗ್ಬಿಡುತ್ತೆ, ಅದ್ರಲ್ಲಿ ಏನು ವಿಟಮಿನ್ಸ್ ಇರ್ತದೆ ಅದೇ ಹೋಗ್ಬಿಡುತ್ತೆ.
ಹಾಂ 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 ಹಾಂ. ಓಕೆ, ಈಗ ಟೇಸ್ಟ್ ಕರೆಕ್ಟಾಗಿದೆಯಾ?
ಓಕೆ, ಇದೆ ಸ್ವಲ್ಪ ಮಸಾಲೆ ವಾಸನೆ ಇದೆ, ಚೆನ್ನಾಗಿ ಕುದಿಬೇಕು. ಕುದ್ರೆ
ಓಕೆ ಓಕೆ. ಇಬ್ಬರು ಸೇರಿ ಮಾಡಿರೋ ಅಡುಗೆ ಮುಕ್ತಾಯ ಆಗಿದೆ.
ಆಂಟಿ ಒಬ್ಬರೇ ಮಾಡಿರೋದು. ಆಂಟಿ ಅನ್ನ ಬಿಸಿ ಮಾಡ್ಕಲ್ಲ.
ಅದು ಕುದ್ದ ನಂತರ ಹಾಕದಾ?
ಮಾಡ್ಕೊಳ್ಳಿ. ಹ್ಮ್
ಓಕೆ ಓಕೆ. ಇವಾಗ ಇದ್ರೊಟ್ಟಿಗೆ ಹಾಕಿದರೆ ಸ್ಮೆಲ್ ಚೇಂಜ್ ಆಗುತ್ತೆ ಅಂತನಾ?
ಹ್ಮ್ ಇದು ಒಟ್ಟಿಗೆ ಹಾಕಿದ್ರೆ ಏನು ಚೆನ್ನಾಗಿರಲ್ಲ.
ಹಾಂ.
ಇಳಿಸುವಾಗ ಒಂದ್ ಎರಡು ನಿಮಿಷ ಇದೆ ಅನ್ನಂಗೆ ಸಾಂಬಾರ್ ಸೊಪ್ಪನ್ನ ಹಾಕ್ಬಿಟ್ಟು ಇಳಿಸ್ಬೇಕು.
ಮಿಂಚು ಬೇರೆ, ಮಟನ್ ಚಿಕನ್ ಬೇರೆ ಇದ್ರ ಕೂತಾರೆ.
ಕಣಮ್ಮ,
ಏನು ಮಾಡ್ತಿದ್ದಾರೆ ಮಿಂಚು? ಘಮ ಘಮ ಅಂತ ಬಂದಿದೀಯಾ? ಬಾಯ್ ಬಾಯ್.
ಚೆನ್ನಾಗಿರ್ತದೆ ರೇಟ್ ಏನು. ಹಾಕೊಡ್ತೀನಿ ಹಾಕೊಡ್ತೀನಿ.
ರೈಸ್ ಜೊತೆ ತಿನ್ನಕ್ಕಾಗಲ್ವಾ?
ರೈಸು ತಿನ್ಬ ರೈಸು ಮುದ್ದೆ ಎಲ್ಲಕ್ಕೂ.
ಹಾಂ, ರೊಟ್ಟಿ, ರೈಸು, ಮುದ್ದೆ, ಚಪಾತಿ.
ಮಿಂಚು ಹೊರಗಡೆ ಅವಳೆ.
ಈ ಕಡೆ ಸೈಡಲ್ಲಿ ಮಾಡಬೇಕು. ಇಲ್ಲಿ ಚಿಕನ್ ಹಾಕಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಹೆಂಗಿತ್ತು ಕಳಲೆ ಗೊಜ್ಜು ಅಂತ, ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ನೋಡಿ, ಅಪರೂಪಕ್ಕೆ ಸಿಗೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಎಲ್ಲಿ ಯಾವಾಗ ಸಿಕ್ಕರೂ ಬಿಡಬೇಡಿ. ಅದರಲ್ಲೂ ಚಳಿಗಾಲದಲ್ಲಂತೂ ಸಿಕ್ಕರೆ ತಗೊಂಡು ಈ ರೀತಿ ನೋಡಿಕೊಂಡು ಮಾಡ್ಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆಯೇ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching my videos friends. Thank you all.